ಯಾವ್ದ್ ಆಡ್ತೇವ ಪದ ನೀನು?
ದೇವ್ರ ಮೇಲಿಂದ ಆಡ್ತೀನೋ ಲಚ್ಚಣ ಸಿದ್ದಂದು.
ಆಡ್ಯವ, ಚಂದ ಆಡ.
ಆಯ್ತವ, ಆಡ್ತೀನಿ. ಮಾಡಿಲ್ಲ ಮೊಗಲಿಲ್ಲ ಮೇಲೆ ಗದ್ದಣಕ್ಕಿಲ್ಲ ಗಚ್ಚಿನ ಗುಡಿಯಲ್ಲ ಕೆಸರಾಗೆ ಸದಾ ಗುರುದೇವ. ಗಚ್ಚಿನ ಗುಡಿಯಲ್ಲ ಕೆಸರಾಗೆ ಸದಾ ಗುರುದೇವ.
ಗಚ್ಚಿನ ಗುಡಿಯಲ್ಲ ಕೆಸರಾಗೆ ಸದಾ ಗುರುದೇವೈ. ಗಚ್ಚಿನ ಗುಡಿಯಲ್ಲ ಕೆಸರಾಗೆ ಸದಾ ಗುರುದೇವೈ.
ಗಚ್ಚಿನ ಗುಡಿಯಲ್ಲ ಕೆಸರಾಗೆ ಲಚ್ಚಣ ಸಿದ್ಧ ಕಾಯಿ ಒಡೆದ ನೀರಾರದಾವೆ ಸದಾ ಗುರುದೇವ. ಕಾಯಿ ಒಡೆದ ನೀರಾರದಾವೆ ಸದಾ ಗುರುದೇವ.
ಕಾಯಿ ಒಡದ ನೀರಾರದಾವೆ ಸದಾ ಗುರುದೇವೈ. ಕಾಯಿ ಒಡದ ನೀರಾರದಾವೆ ಸದಾ ಗುರುದೇವೈ.
ಕಾಯಿನೇ ಒಡೆದ ನೀರ ರದವಲ ಚಣಸಿದ್ದ ತೇರ ಚಗುಸಿ ಬರುತ್ತಾರೆ ಸದಾ ಗುರುದೇವ. ತೇರ ಚಗುಸಿ ಬರುತ್ತಾರೆ ಸದಾ ಗುರುದೇವ.
ತೇರ ಚಗಸೆ ಬರತಾನೆ ಸದಾ ಗುರುದೇವೈ. ತೇರ ಚಗಸೆ ಬರತಾನೆ ಸದಾ ಗುರುದೇವೈ.
ಬಿಜಾಪುರದ ಗಾಡಿ ಸೋಲಾಪುರದ ಗಾಡಿ ಹುಬ್ಬಳ್ಳಿ ಗಾಡಿ ತೇರು ಬಂದೆ ಸದಾ ಗುರುದೇವ. ಹುಬ್ಬಳ್ಳಿ ಗಾಡಿ ತೇರು ಬಂದೆ ಸದಾ ಗುರುದೇವ.
ಒಬ್ಬಳ್ಳಿ ಗಾಡಿ ತೇರು ಬಂದೆ ಸದಾ ಗುರುದೇವೈ. ಒಬ್ಬಳ್ಳಿ ಗಾಡಿ ತೇರು ಬಂದೆ ಸದಾ ಗುರುದೇವೈ.
ಹುಬ್ಬಳ್ಳಿ ಗಾಡಿ ತಿರುಬಂದರ ಚಣಸಿದ್ದ ಸೀಳೊಡದ ಗಾಡಿ ತರಬ್ಯಾನೆ ಸದಾ ಗುರುದೇವ. ಸೀಳೊಡದ ಗಾಡಿ ತರಬ್ಯಾನೆ ಸದಾ ಗುರುದೇವ.
ಸೆಳ್ಳಡದ ಗಾಡಿ ತರಬ್ಯಾನೆ ಸದಾ ಗುರುದೇವೈ. ಸೆಳ್ಳಡದ ಗಾಡಿ ತರಬ್ಯಾನೆ ಸದಾ ಗುರುದೇವೈ.
ಸೀಳೊಡದ ಈ ಗಾಡಿ ತರಬ್ಯಾನ ಲಚ್ಚಣ ಸಿದ್ಧ ಏನ ಬೇಡುತ್ತಿ ಬೇಡೋ ಸಿದ್ಧ ಸದಾ ಗುರುದೇವ. ಏನ ಬೇಡುತ್ತಿ ಬೇಡೋ ಸಿದ್ಧ ಸದಾ ಗುರುದೇವ.
ಏನ ಬೇಡತೆ ಬೇಡರೆ ಸಿದ್ಧ ಸದಾ ಗುರುದೇವೈ. ಏನ ಬೇಡತೆ ಬೇಡರೆ ಸಿದ್ಧ ಸದಾ ಗುರುದೇವೈ.
ದಾನವ ನಾನಲ್ಲ ಧರ್ಮವ ನಾನಲ್ಲ ತೇರಿಗೆ ಕೆಬ್ಬಣ ಕೊಡಾರ ಅಂದ ಸದಾ ಗುರುದೇವ.
ತೆರಿಗೆ ಕೆಬ್ಬಣ ಕೊಡಾರ ಅಂದ ಸದಾ ಗುರುದೇವ.
ತೆರಿಗೆ ಕೆಬ್ಬಣ ಕೊಡರ ಅಂದ ಸದಾ ಗುರುದೇವ. ತೆರಿಗೆ ಕೆಬ್ಬಣ ಕೊಡರ ಅಂದ ಸದಾ ಗುರುದೇವ.
ತೆರಿಗೆ ಕೆಬ್ಬಣ ಕೊಡರಂದ ಲಕ್ಷಣ ಸಿದ್ಧ ಜೇವಡದ ಗಾಡಿ ಬಿಡಾರ ಅಂದ ಸದಾ ಗುರುದೇವ. ಜೇವಡದ ಗಾಡಿ ಬಿಡಾರ ಅಂದ ಸದಾ ಗುರುದೇವ.
ಜಯವಡದ ಗಾಡೆ ಬೇಡರ ಅಂದ ಸದಾ ಗುರುದೇವ. ಜಯವಡದ ಗಾಡೆ ಬೇಡರ ಅಂದ ಸದಾ ಗುರುದೇವ.
ಕಾಯಿಯ ಉಟ್ಟಾರ ಕಾಯಿಯ ತೊಟ್ಟಾರ ಮಾವಿನ ನೆರಳಿಗೆ ಮನಗ್ಯಾರೆ ಸದಾ ಗುರುದೇವ. ಮಾವಿನ ನೆರಳಿಗೆ ಮನಗ್ಯಾರೆ ಸದಾ ಗುರುದೇವ.
ಮಾವಿನ ನೆರಳಿಗೆ ಮನಗ್ಯಾರೆ ಸದಾ ಗುರುದೇವ. ಮಾವಿನ ನೆರಳಿಗೆ ಮನಗ್ಯಾರೆ ಸದಾ ಗುರುದೇವ.
ಮಾವಿನ ನೆರಳಿಗೆ ಮನಗನ ಲಕ್ಷಣ ಸಿದ್ಧ ಬಂದ ಭಕ್ತರಿಗೆ ವಾಲತಾನೆ ಸದಾ ಗುರುದೇವ. ಬಂದ ಭಕ್ತರಿಗೆ ವಾಲತಾನೆ ಸದಾ ಗುರುದೇವ.
ಬಂದ ಭಕ್ತರಿಗೆ ವಾಲಿತ್ಯಾನೆ ಸದಾ ಗುರುದೇವ. ಬಂದ ಭಕ್ತರಿಗೆ ವಾಲತಾನೆ ಸದಾ ಗುರುದೇವ.
ಬಿಳಿದಂದು ಒಟ್ಟನ ಬೆಳೆದಂದು ತೊಟ್ಟನ ಮಾವಿನ ನೆರಳಿಗೆ ಮನಗ್ಯಾನೆ ಸದಾ ಗುರುದೇವ. ಮಾವಿನ ನೆರಳಿಗೆ ಮನಗ್ಯಾನೆ ಸದಾ ಗುರುದೇವ.
ಮಾವಿನ ನೆರಳಿಗೆ ಮನಗ್ಯಾನೆ ಸದಾ ಗುರುದೇವ. ಮಾವಿನ ನೆರಳಿಗೆ ಮನಗ್ಯಾನೆ ಸದಾ ಗುರುದೇವ.
ಮಾವಿನ ನೆರಳಿಗೆ ಮನೆಗನ ಲಕ್ಷಣ ಸಿದ್ಧ ಬಂದ ಭಕ್ತರಿಗೆ ವಾಲತಾನೆ ಸದಾ ಗುರುದೇವ. ಬಂದ ಭಕ್ತರಿಗೆ ವಾಲತಾನೆ ಸದಾ ಗುರುದೇವ.
ಬಂದ ಭಕ್ತರಿಗೆ ವಾಲತಾನೆ ಸದಾ ಗುರುದೇವ. ಬಂದ ಭಕ್ತರಿಗೆ ವಾಲತಾನೆ ಸದಾ ಗುರುದೇವ.
ಮುದ್ದಿನುಂಗಾರಿಟ್ಟು ಮದ್ದಲಿ ಬಡಿಯವರ್ಯಾರ ಮತ್ತ ನಡಿನಳ್ಳಿ ಭಗತಾರೆ ಸದಾ ಗುರುದೇವ. ಮತ್ತ ನಡಿನಳ್ಳಿ ಭಗತಾರೆ ಸದಾ ಗುರುದೇವ.
ಮತ್ತ ನಡಿನಳ್ಳಿ ಭಗತಾರೆ ಸದಾ ಗುರುದೇವ. ಮತ್ತ ನಡಿನಳ್ಳಿ ಭಗತಾರೆ ಸದಾ ಗುರುದೇವ.